ನಮಸ್ತೆ. ಯುವ ಜಾಗೃತಿ ಸದ್ಗುಣದ ಫಲ. ಏಕತ, ದ್ವಿತೀಯ, ತ್ರೀತ ಎಂಬುವವರು ಗೌತಮ ಋಷಿಯ ಮೂವರು ಮಕ್ಕಳು. ಇವರಲ್ಲಿ ತ್ರೀತ ಬುದ್ಧಿವಂತ ಹಾಗೂ ದಯಾಳು. ಅವನ ಈ ಗುಣಗಳಿಂದ ಎಲ್ಲರ ಮೆಚ್ಚುಗೆ ಪಡೆದುಕೊಂಡಿದ್ದ. ವಯಸ್ಕರಾದಾಗ ಮೂವರು ಸಹೋದರರು ಕಲಿಕೆಯ ಭಾಗವಾಗಿ ತೀರ್ಥಯಾತ್ರೆ ಮಾಡುತ್ತಿದ್ದರು. ತಂದೆಯಾದ ಗೌತಮ ಋಷಿ ಅನೇಕ ಶಿಷ್ಯರನ್ನು ಹೊಂದಿದ್ದು ಎಲ್ಲೆಡೆ ತುಂಬ ಪ್ರಸಿದ್ಧಿ ಪಡೆದವರಾದ್ದರಿಂದ ಏಕತ, ದ್ವಿತ ಹಾಗೂ ತ್ರೀತರಿಗೆ ಹೋದ ಕಡೆಯಲ್ಲೆಲ್ಲ ಉಡುಗೊರೆ, ಹಸು, ನಾಣ್ಯಗಳನ್ನು ಕೊಡುತ್ತಿದ್ದರು. ತ್ರೀತನ ಬುದ್ಧಿವಂತಿಕೆ ಹಾಗೂ ಔದಾರ್ಯ ಗುಣಗಳಿಂದ ಅವನಿಗೆ ಹೆಚ್ಚು ಉಡುಗೊರೆ ದೊರೆತಿದ್ದು ಏಕತಾ, ದ್ವಿತ ಸಹೋದರರಿಗೆ ಅಸೂಯೆ ತಂದಿತ್ತು. ಹೇಗಾದರೂ ಮಾಡಿ ತ್ರೀತನಿಂದ ಅವನ ಸಂಪತ್ತನ್ನು ದೋಚುವ ಸಮಯಕ್ಕಾಗಿ ಕಾಯುತ್ತಿದ್ದರು. ಕಾಡಿನಲ್ಲಿ ನಡೆಯುವಾಗ ತೋಳವೊಂದನ್ನು ಕಂಡ ಏಕತಾ ದ್ವಿತರು ತಮ್ಮನಾದ ತ್ರೀತನಿಗೆ ತೋಳ ಬಂದಿದೆ ಎಂದು ತಿಳಿಸದೆ ತಾವಿಬ್ಬರೇ ಮರ ಏರಿ ತೋಳದಿಂದ ತಪ್ಪಿಸಿಕೊಂಡರು. ತ್ರೀತನಿಗೆ ತೋಳವು ಹತ್ತಿರ ಬರುವ ತನಕ ತಿಳಿಯದೆ ಹತ್ತಿರ ಬಂದಾಗ ಅದರಿಂದ ತಪ್ಪಿಸಿಕೊಳ್ಳಲು ಓಡುತ್ತಾ ಓಡುತ್ತಾ ತಿಳಿಯದೆ ನೀರಿಲ್ಲದ ಒಂದು ಹಾಳು ಬಾವಿಯಲ್ಲಿ ಬಿದ್ದುಬಿಟ್ಟ. ಅವನು ತನ್ನ ಸಹಾಯಕ್ಕಾಗಿ ಸಹೋದರರನ್ನು ಕರೆದರೂ ಯಾವುದೇ ಪ್ರಯೋಜನವಿಲ್ಲದಾಯಿತು. ಏಕತ ದ್ವಿತರು ತ್ರೀತನ ಎಲ್ಲ ಉಡುಗೊರೆ ನಾಣ್ಯಗಳನ್ನು ತೆಗೆದುಕೊಂಡು ಅವನು ತಮ್ಮನ್ನು ಕರೆಯುತ್ತಿದ್ದರೂ ಸಹಾಯ ಮಾಡದೆ ಅವನ ಸೊತ್ತನ್ನು ತೆಗೆದುಕೊಂಡು ಮನೆ ತಲುಪಿದರು. ಅಸಹಾಯಕ ತ್ರೀತನು ಬಾವಿಯಲ್ಲಿ ಅಗ್ನಿ ಸ್ಥಾಪಿಸಿ ಧ್ಯಾನ ಮಾಡತೊಡಗಿದ. ಅನೇಕ ದಿನಗಳ ನಂತರ ಅವನ ಭಕ್ತಿಗೆ ಮೆಚ್ಚಿ ಸುಪ್ರೀತನಾದ ಭಗವಂತನು ಬಾವಿಯಲ್ಲಿಯೇ ದರ್ಶನ ಕೊಟ್ಟು ಬೇಕಾದ ವರವನ್ನು ಕೇಳಿಕೋ ಎಂದ. ತ್ರೀತನು, ಈ ಬಾವಿಯು ಸದಾ ನೀರಿನಿಂದ ತುಂಬಿರಬೇಕು, ಜನಗಳಿಗೆ ಉಪಯುಕ್ತವಾಗಬೇಕು ಎಂದು ಕೇಳಿಕೊಂಡ. ಕೆಲವೇ ನಿಮಿಷಗಳಲ್ಲಿ ಬಾವಿಯು ನೀರಿನಿಂದ ತುಂಬಿ ತ್ರೀತನು ಈಜಿಕೊಂಡು ಮೇಲೆ ಬಂದ. ಆದರೆ ನೀರು ಬರುವುದು ಮಾತ್ರ ನಿಲ್ಲಲಿಲ್ಲ. ಬಾವಿಯ ನೀರು ಕೊಳವಾಗಿ ನದಿಯಾಗಿ ಹರಿದು ಎಲ್ಲರ ದಾಹ ತಣಿಸಿ ವಿಶಾಲ ಭೂಮಿಯನ್ನು ನೀರಿನಿಂದ ನೆನೆಸಿ ಸರ್ವರಿಗೂ ಉಪಕಾರ ಮಾಡಿತು. ಏಕತಾ ದ್ವಿತರು ಮನೆಯಲ್ಲಿ ಧ್ಯಾನ ಮಾಡಿದರು. ಅವರ ಸ್ವಾರ್ಥದಿಂದ ತ್ರೀತನಿಗೆ ಸಹಾಯ ಮಾಡದೆ ಅವನ ಸೊತ್ತು ಅಪಹರಿಸಿದ್ದರಿಂದ ದೇವತೆಗಳು ಅವರಿಬ್ಬರನ್ನು ಹಂದಿಗಳನ್ನಾಗಿ ಮಾರ್ಪಡಿಸಿದರು.
ಈಗಲೂ ಈ ನದಿ ಹರಿಯುತ್ತಲೇ ಇದೆ. ಆ ನದಿಯ ಹೆಸರು ನಿಮಗೆ ತಿಳಿದಿದೆಯಾ? ಅದುವೇ ಸರಸ್ವತಿ ನದಿ. ತ್ರಿವೇಣಿ ಸಂಗಮ ಪ್ರಯಾಗರಾಜ್ನಲ್ಲಿದೆ. ಗಂಗಾ, ಯಮುನಾ ಹಾಗೂ ಸರಸ್ವತಿ ಈ ಮೂರು ನದಿಗಳ ಸಂಗಮವನ್ನು ಇಲ್ಲಿ ಕಾಣಬಹುದು. ಈ ಸಂಗಮದಲ್ಲಿ ಸರಸ್ವತಿ ಗುಪ್ತಗಾಮಿನಿಯಾಗಿ ಹರಿಯುತ್ತಿದ್ದಾಳೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹೀಗೆ ದಿನನಿತ್ಯ ನಿಮಗೆ ಸ್ವಾಮಿ ವಿವೇಕಾನಂದನವರ ಕತೆಗಳು ಬರುತ್ತವೆ. ಧನ್ಯವಾದಗಳು.